ಗೆಸ್ ಮಾಡೋಕ್ಕೆ ಆಗಲ್ಲ, ಇವ್ನು ಹೀರೋ ಒಳ್ಳೆಯವನ ಕೆಟ್ಟವನ, ಇಲ್ಲಾಂದ್ರೆ ಒಂದೊಂದ್ಸತಿ ಕೆಟ್ಟ ಹೀರೋ ಹೀರೋಸಮ್ ತೋರಿಸೋ ಒಂದೊಂದ್ಸತಿ ವಿಲನ್ ಆಗಿ ಇರ್ತಾನೆ. ಸೊ ಅದು ನಿಮಗೆ ಟ್ರೈಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಏನು ಏನು ಕನ್ಫ್ಯೂಷನ್ ಇದೆ. ಸೊ ಇನ್ನು ಏನಾದ್ರು ಪ್ರಶ್ನೆ ಕೇಳಬೇಕಾ?
ಡಬ್ಬಿಂಗು ಡಬ್ಬಿಂಗ್ ನೀವೇ ಮಾಡಿದ್ರಾ?
ಕನ್ನಡದಲ್ಲಿ ನಾನೇ ಡಬ್ಬಿಂಗ್ ಮಾಡಿದ್ದೀನಿ, ತೆಲುಗುಲಿ ಇಲ್ಲ, ನಾನು ಮಾಡಿಲ್ಲ ಸರ್.
ಹಾಂ, ತೆಲುಗು?
ಯಾಕಂದರೆ ಭಾಷೆ ಸ್ವಲ್ಪ ಆ, ಲಿಪಿ ಚೇಂಜ್ ಆಗುತ್ತೆ, ಡೈಲೆಕ್ಟು. ನನ್ಗೆ ತೆಲುಗು ಬರುತ್ತೆ, ಬಟ್ ಹೈದರಾಬಾದ್ ತೆಲುಗು ಬರಲ್ಲ.
ಬಟ್ ಇಲ್ಲಿ ಟ್ರೈಲರ್ ನೋಡಿದಾಗೆಲ್ಲ ಸಿಂಕ್ ಆಗಿರಲಿಲ್ಲ ಸ್ವಲ್ಪ ಎಲ್ಲ ಡಿಸ್ಟೆನ್ಸ್.
ಡಬ್ಬಿಂಗ್.
ఇక్కడ ప్రాబ్లం.
ಹಾಂ.
సింక్ అవ్వలేదు.
ಹೆಸರು ಬದಲಾಯಿಸ್ಕೊಳ್ಳೋದಕ್ಕೆ ಏನಾದ್ರು ಸ್ಪೆಸಿಫಿಕ್ ಕಾರಣ ಇದೆಯಾ ಅಥವಾ ಯಾತಕ್ಕೆ ಬದಲಾಯಿಸ್ಕೊಂಡಿದ್ದು?
ನ್ಯೂಮರಿಕ್.
ಓಕೆ, ನಿಜ ಹೇಳ್ಬೇಕಂದ್ರೆ ಟೂ ರೀಸನ್ಸ್. ಒಂದೇನಂದರೆ ನಾನು ಆಸ್ಟ್ರಾಲಜಿ ತುಂಬ ನಂಬ್ತೀನಿ. ಸೊ ಆಸ್ಟ್ರಾಲಜಿ ಪ್ರಕಾರ ಯಾರು ಮುಂಚೆ ನನಗೆ ಹೆಸರು ಅಕ್ಷಿತ್ ಅಂತ ಮಾಡ್ಕೊಂತ ಹೇಳಿದ್ದಕ್ಕೆ ನಾನು ಅಕ್ಷಿತ್ ಶಶಿಕುಮಾರ್ ಅಂತ ಇದು ಆಯ್ಕೆ ಮಾಡ್ಕೊಂಡಿದ್ದು. ಚಿಕ್ಕ ವಯಸ್ಸಿಂದ ನನ್ನ ಹೆಸರು ಆದಿತ್ಯನೇ. ಎಲ್ಲ ನನ್ನ ಫ್ರೆಂಡ್ಸಲ್ಲಿ ನೋಡಿದ್ರೆ ಆದಿತ್ಯ ಅಂತ ಕರೀತಾರೆ, ಎಲ್ಲ ಆದಿತ್ಯ ಅಂತ ಇದೆ.
ಸ್ಕೂಲ್ ರೆಕಾರ್ಡ್ಸಲ್ಲಿ ಸ್ಕೂಲ್ ರೆಕಾರ್ಡ್ಸ್.
ಸೊ ಇವಾಗ ಆದಿತ್ಯ ಅಂತ ಬದಲಾಯಿಸಿದ್ದೀನಿ. ಮೇನ್ ಆಗಿ ಏನಕ್ಕಂದ್ರೆ ಈ ಥರ ನಮ್ಮ ಪ್ರೆಸ್ ಫ್ರೆಂಡ್ಸ್ ಇದಾರಲ್ವಾ, ಒಂದೊಂದ್ಸತಿ ಅಕ್ಷಯ್, ಅಕ್ಷತ್, ಸೊ ನೇಮ್ ಕನ್ಫ್ಯೂಷನ್ ಇದೆ. ಅಕ್ಷಿತ್ ಅಂತ ಸ್ಪಷ್ಟವಾಗಿ ಯಾರಿಗೂ ಹೇಳಕ್ ಬರ್ತಾ ಇರಲಿಲ್ಲ. ಆ್ಯಂಡ್ ನನಗೂ ಆದಿತ್ಯ ಅಂತ ತುಂಬ ಇಷ್ಟ. ಸೊ ಅದಕ್ಕೆ ಅಫಿಷಿಯಲ್ ಆಗಿ ಚೇಂಜ್ ಮಾಡಿದ್ದೀನಿ.